ಕುರ್ನಾಡು ಮುಡಿಪಿನಲ್ಲಿ ಪಶು ಆಸ್ಪತ್ರೆ ನೂತನ ಕಟ್ಟಡಕ್ಕೆ ಶಂಕುಸ್ಥಾಪನೆಯನ್ನ ಮುಡಿಪು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ kambala ಸಮಿತಿ ಉಪಾಧ್ಯಕ್ಷರಾದ ಪ್ರಶಾಂತ್ ಕಾಜವ ಶಿಲಾನ್ಯಾಸ ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಹಳ್ಳಿಗೆ ಬೇಕಾದ ರೀತಿಯಲ್ಲಿ ಪಶು ಚಿಕಿತ್ಸಾಲಯದ ಕಟ್ಟಡದ ನಿರ್ಮಾಣವಾಗಲಿ, ಮೂವತ್ತು ವರ್ಷಗಳಿಗೆ ಅನುಕೂಲವಾಗುವಂತಹ ಅಭಿವೃದ್ಧಿಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಕ್ಷೇತ್ರದ ಶಾಸಕರು ಪ್ರಾಮಾಣಿಕತೆಯಿಂದ ಯೋಜನೆಗಳನ್ನು ಜಾರಿ ಮಾಡುತ್ತಿದ್ದಾರೆ. ಮುಂದಿನ ಹತ್ತು ವರ್ಷದಲ್ಲಿ ಮುಡಿಪು ಹೈಟೆಕ್ ಸಿಟಿ ಆಗಲಿದ್ದು, ಆರೋಗ್ಯ ಕೇಂದ್ರವು ಪ್ರಥಮ ದರ್ಜೆ ಆಸ್ಪತ್ರೆಯಾಗಿ ತಾಲೂಕಿನ ಜನತೆಗೆ ಸೇವೆಯನ್ನ ಕೊಡುವಂತಾಗಲಿ ಎಂದು ಹೇಳಿದರು.
ನಮ್ಮ ಪಾಡ್ದಿನಂಚಿನ ಮಾತ ಜನಕಲ ಎಡ್ಡ ಆಶಯದ ಮಿತ್ತು ಪಾಡ್ದಿರು. ಒಲ್ಲರು ಎಲ್ಲ ಒಂದೇ ಮನೋಭಾವನೆಯಿಂದ ಹಾಕಿದಂತ ಪಿಕ್ಕಾಸು ಅದು ಭೂಮಿಗೆ ಸ್ಪರ್ಶ ಮಾಡಿದ್ದು ಹೊತ್ತು ಒಳ್ಳೇದಾಗ್ಲಿ. ನಿಮ್ಗೆ ಕೆಲಸ ಮಾಡುವಾಗ ಯಾವುದೇ ಅಡಚಣೆ ಬಾರದ ರೀತಿಯಲ್ಲಿ ಈ ಊರಿನ ದೈವ ದೇವರು ಮತ್ತು ಸಾನ್ನಿಧ್ಯ ನಿಮ್ಮನ್ನು ಕಾಪಾಡಲಿ. ನಿಮ್ಗೂ ನಮ್ಗೆ ಒಳ್ಳೇದಾಗ್ಲಿ. ಶೀಘ್ರದಲ್ಲಿ ತಲೆ ಎತ್ತಿ ನಿಂತು ದೊಡ್ಡ ಗೋ ಆಸ್ಪತ್ರೆ ಆಗ್ಲಿ.
ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಮತಾ ಡಿಎಸ್ ಗಟ್ಟಿ ಮಾತನಾಡಿ, ಜಿಲ್ಲಾ ಪಂಚಾಯಿತಿ ಸದಸ್ಯೆಯಾಗಿದ್ದಂತಹ ಸಂದರ್ಭ ಪಶು ಆಸ್ಪತ್ರೆಗೆ ಸ್ವಲ್ಪ ಅನುದಾನವನ್ನು ಒದಗಿಸಲಾಗಿತ್ತು. ಆದರೆ ಅನುದಾನದ ಕೊರತೆಯಿಂದ ಮೂಲಭೂತ ಸೌಕರ್ಯಗಳನ್ನು ಅಂದು ಕಲ್ಪಿಸಲು ಅಸಾಧ್ಯವಾಗಿತ್ತು. ಇದೀಗ ಶಾಸಕರ ಸತತ ಪ್ರಯತ್ನದಿಂದ ಸುಸಜ್ಜಿತ ಕಟ್ಟಡಕ್ಕೆ ಅಡಿಪಾಯ ಹಾಕಲು ಸಾಧ್ಯವಾಗಿದೆ. ಪಶು ಇಲಾಖೆಗೆ ಅರವತ್ತು ಸೆನ್ಸ್ ಜಾಗವಿದ್ದು, ಆರಂಭದಲ್ಲಿ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಿ ಇಡೀ ವಾತಾವರಣದಲ್ಲಿ ಮರ ಗಿಡಗಳನ್ನು ಬೆಳೆಸಿ ಜಾನುವಾರುಗಳಿಗೆ ಅನುಕೂಲಕರ ವಾತಾವರಣದ ನಿರ್ಮಾಣವಾಗಲಿ ಎಂದರು.
ನಿಜವಾಗಿ ಕೂಡ ಇವತ್ತು ಸರ್ಕಾರ ಮಟ್ಟದಲ್ಲಿ ನೋಡಬೇಕಿದ್ರೆ ನಮ್ಮ ಇಲಾಖೆ ಪಶುಸಂಗೋಪನಾ ಇಲಾಖೆ ಒಳ್ಳೆ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ನಾನು ಅವರ ಎರಡು ಮೂರು ಕಾರ್ಯಕ್ರಮಗಳಿಗೆ ಕೂಡ ಈ ವರ್ಷದಲ್ಲಿ ಭಾಗವಹಿಸಿದೆ. ಜಾನುವಾರು ಮೇಳ ಇರ್ಬೋದು, ಬೇರೆ ಬೇರೆ ವಿಚಾರಗಳನ್ನ ರೈತರಿಗೆ ಕಾರ್ಯಾಗಾರ ಮಾಡುದು, ಇವತ್ತು ಒಳ್ಳೆ ರೀತಿಯಲ್ಲಿ ಇವತ್ತು ಗ್ರಾಮ ಮಟ್ಟಕ್ಕೆ ಹೋಗಿ ಇಲಾಖೆ ಅಧಿಕಾರಿಗಳು ಕಾರ್ಯನಿರ್ವಹಿಸ್ತಿದ್ದಾರೆ ಅನ್ನೋದನ್ನು ಕೂಡ ನಾನು ಅಭಿನಂದಿಸ್ತಾ ಇದ್ದೇನೆ.
ಇನ್ನು ಈ ಸಂದರ್ಭದಲ್ಲಿ mangalore ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ಬಗರ್ ಹುಕುಂ ಸಲಹಾ ಸಮಿತಿ ಸದಸ್ಯ ಚಂದ್ರಹಾಸ್ ಕರ್ಕೇರ, ಕುರ್ನಾಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪ್ರೇಮಾ ಗಟ್ಟಿ, ಉಪಾಧ್ಯಕ್ಷ ಅಶ್ರಫ್, ಜಿಲ್ಲಾ ಪಶು ವೈದ್ಯಾಧಿಕಾರಿ ಡಾಕ್ಟರ್ ವಸಂತ್ ಶೆಟ್ಟಿ, ಕುರ್ನಾಡು ಹಿರಿಯ ಪಶು ವೈದ್ಯಾಧಿಕಾರಿ ಡಾಕ್ಟರ್ ನಿಖಿಲ್ ರಾಜ್, ಕೋಟೆಕಾರು ಮುಖ್ಯ ಪಶು ವೈದ್ಯಾಧಿಕಾರಿ doctor Gajendra Kumar P K, doctor Surekha Prasad Kurnad, taluk panchayat ಮಾಜಿ ಸದಸ್ಯ ಹೈದರ್ ಕೈರಂಗಳ, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸಮೀರ್ ಪಜರ್ ಉಪಸ್ಥಿತರಿದ್ದರು.